ನಾಮದಲ್ಲಿ ಪ್ರಭು ಕ್ರಿಸ್ತನು ನಿಮ್ಮೊಡನೆ ಇರಲಿ. ಪ್ರಾರ್ಥಿಸೋಣ. ಸರ್ವಶಕ್ತನಾದ ನಿತ್ಯ ದೇವರೇ, ಗೋಚರವಾದ ವಸ್ತುಗಳನ್ನು ವೀಕ್ಷಿಸುವುದರ ಮೂಲಕ ನಾವು ಅಗೋಚರ ಶಕ್ತಿಯನ್ನು ಸ್ಮರಿಸುವಂತ ಭಾಗ್ಯವನ್ನು ನಮಗೆ ನೀಡಿದ್ದೀರಿ. ನಾವು ವಿಶ್ವಾಸಭರಿತರಾಗಿ ಈ ಸ್ವರೂಪವನ್ನು ವೀಕ್ಷಿಸುತ್ತಾ ಸಂತ ಅಂತೋಣಿಯವರನ್ನು ಹಾಗೂ ಪ್ರಭು ಯೇಸುಕ್ರಿಸ್ತರ ಪೂಜೆ ಪಾರುಗಳ ಈ ಭವ್ಯ ಚಿತ್ರವನ್ನು ಸ್ಮರಿಸಿ ದೈವ ವಿಶ್ವಾಸ ಪಡೆಯುವಂತೆ ಮಾಡಿರಿ. ಇದರ ಮುಖಾಂತರ ನಾವು ವೀಕ್ಷಣೆ ಮತ್ತು ನಾವು ಇದಕ್ಕೆ ತೋರುವ ಗೌರವ ಮತ್ತು ಭಕ್ತಿ ನಮ್ಮನ್ನು ಸದಾ ಕಾಪಾಡಿ ರಕ್ಷಿಸಲಿ. ನಮ್ಮ ಪ್ರಭು ಯೇಸು ಕ್ರಿಸ್ತರ ಮುಖಾಂತರ ನಿಮ್ಮನ್ನು ಪ್ರಾರ್ಥಿಸುತ್ತೇವೆ.
ಸ್ವರ್ಗದಲ್ಲಿರುವ NamoMariya. NamoMariya.
ಪ್ರಭು ನಿಮ್ಮೊಡನೆ ಇರಲಿ. ಸರ್ವಶಕ್ತ ದೇವರನ್ನು ಪೋಷಿಸಲು ನಿಮ್ಮ ಮಧ್ಯದಲ್ಲೂ, ನಿಮ್ಮನ್ನು ಕಾಪಾಡಲು ನಿಮ್ಮಲ್ಲೂ, ನಿಮಗೆ ದಾರಿ ತೋರಲು ನಿಮ್ಮ ಮುಂದೆಯೂ, ನಿಮಗೆ ಕಾವಲಾಗಿರಲು ನಿಮ್ಮ ಹಿಂದೆಯೂ, ನಿಮ್ಮನ್ನು ಆಶೀರ್ವದಿಸಲು ನಿಮ್ಮ ಮೇಲೆಯೂ ಇರುವರಾಗಲಿ. ಸರ್ವಶಕ್ತ ದೇವರಾದ ಪಿತ, ಸುತ ಮತ್ತು ಪವಿತ್ರಾತ್ಮರು ನಿಮ್ಮನ್ನು ಆಶೀರ್ವದಿಸಿ ಸದಾ ಕಾಲವು ಕಾಪಾಡಲಿ.